ರಾಜ್ಯ ಸರ್ಕಾರ ಏನು ಪಾತಾಳ ಗಂಗೆ ಯೋಜನೆ ಅಂದರೆ ಭೂಮಿಯಿಂದ ಸುಮಾರು ಎರಡು ಸಾವಿರದಿಂದ ಎಂಟು ಸಾವಿರ ಮೀಟರ್ನಷ್ಟು ಆಳಕ್ಕೆ ಹೋಗಿ ನೀರು ತರುವಂಥ ಈ ಪಾತಾಳ ಗಂಗೆ ಯೋಜನೆ ಎಷ್ಟು ಕಾರ್ಯಸಾಧು ಅನ್ನೋದು ಭಾಳ ಇದು ಅಪಾಯಕಾರಿ ಯೋಜನೆ ಅಂತೇಳಿ ನಾವು ಇವತ್ತೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ರಾಜ್ಯ ಸರ್ಕಾರ ಈಗಾಗಲೇ ಭೂಮಿಯ ಮೇಲ್ಪಡೆ ಮೇಲ್ಮದರಲ್ಲಿ ಸಿಗುವಂಥ ನೀರು, ಅದು ಕೃಷ್ಣಾ ನದಿದಿರ್ಬೋದು, ಮಲಪ್ರಭಾ ಇರ್ಬೋದು, ಕಳಸಾ ಬಂಡೂರಿ ಮಹದಾಯಿ ಇರ್ಬೋದು, ನೇತ್ರಾವತಿ ನೀರು ನೀರಿರ್ಬೋದು, ಈಗಾಗಲೇ ಸಾಕಷ್ಟು ನೀರಿನ ಲಭ್ಯತೆ ರಾಜ್ಯ ಸರ್ ರಾಜ್ಯದಲ್ಲಿ ಐತಿ. ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಟಿ ಎಮ್ ಸಿ ನೀರು ಈ ರಾಜ್ಯದೊಳಗೈತಿ. ಮತ್ತು ಪ್ರಮುಖವಾಗಿ ಈ ಕೃಷ್ಣಾ ಬೇಸಿನಲ್ಲೇ ಸುಮಾರು ನಾಲ್ಕುನೂರು ಟಿ ಎಮ್ ಸಿಯಷ್ಟು ನೀರು ನಾವು ಇನ್ನೂವರೆಗೂ ಲಬ್ ಲಭ್ಯ ಇದ್ದರೂ ಕೂಡ ಬಳಕೆ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಸಮರ್ಪಕವಾದಂಥ ಕಾಲುವೆಗಳ ನಿರ್ಮಾಣ ಮಾಡೋಕ್ಕಾಗ್ತಾ ಇಲ್ಲ ನಮಗೆ. ಇಷ್ಟೊಂದು ನೀರಿನ ಲಭ್ಯತೆ ಇದ್ದಾಗ್ಯೂ ಕೂಡ ತೀವ್ರ ತರನಾದಂಥ ಬರಗಾಲ ಪರಿಸ್ಥಿತಿ, ತೀವ್ರ ತರನಾದಂಥ ಕುಡಿಯುವ ನೀರಿಗೆ ಯಾವುದೇ ಥರದ ಏನು ಚಿಂತೆ ನಮ್ಮ ರಾಜ್ಯದಲ್ಲಿ ಇಲ್ಲ. ಆದರೂ ಕೂಡ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಪಾತಾಳ ಗಂಗೆ ಅಂತ ಯೋಜನೆಯನ್ನು ತರಾತುರಿಯೊಳಗೆ ಜಾರಿಗೆ ಮಾಡಕ್ಕೆ ಹೊಂಟಂಥ ರಾಜ್ಯ ಸರ್ಕಾರದ ನಡೆ ಅತ್ಯಂತ ಸಂಶಯಾತ್ಮಕವಾಗಿದೆ. ಯಾಕಂದ್ರೆ ಈ ಪಾತಾಳ ಗಂಗೆ ಯೋಜನೆಗೆ ಹಲವಾರು ಸಂಶಯಗಳದಾವು. ಪ್ರಮುಖವಾಗಿ ಈ ವಾಟರ್ ಕ್ವೆಸ್ಟ್ ಕಂಪನಿ ಏನದ, ಅಮೇರಿಕಾ ಕಂಪನಿ, ಅವ್ರು ಹೇಳೋದೇನು ಅಂದರೆ ಈ ಎಂಟು ಸಾವಿರದಿಂದ ಹತ್ತು ಸಾವಿರ ಮೀಟರ್ನಷ್ಟು ಕೆಳಗೆ ಹೋಗಿ ಏನು ನಾವು ನೀರು ತರ್ತಾ ಇದ್ದೀವಿ, ಗಂಟೆಗೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಶುದ್ಧ ನೀರನ್ನು ಹೊರಗೆ ತೆಗಿತೀವಿ ಅಂತಾರೆ. ಇದು ನೋಡ್ರಿ.
ಇದನ್ನು
ಹ್ಞೂ ಹಾಂ, ಓ ಹೌದಾ? ಹ್ಞೂ ಹ್ಞೂ ಹಾಂ, ಓಕೆ, ಇರ್ಲಿ ಬಿಡ್ರಿ. ನಾವು ಹಿಂಗೆ ಓದಿದಾಗ ನಮ್ಗೆ ಹಂಗಾಗಿತ್ತು ಅಷ್ಟೆ, ಓದಬೇಕು ಬರೋದಿಲ್ಲ.
ಏನು
ಓಕೆ, ಸೌತ್ ಇದನ್ನೊಂದು ನೋಡಿರಿ, ಇದನ್ನು ತಿದ್ಬೇಡ್ರಿ ಎಲ್ಲರೂ.
ಇದ್ದೇನೆ.
ನಾಲ್ಕುನೂರ ಅರವತ್ತು.
ಯಾವ್ದಾರ
ಹೌ ತಲೆಯಾಗ ಐತ್ರಿ ಅದು. Okay, A scheme, B scheme.
ಹಾಂ, ನೀರು ಬಂದಿಲ್ಲ.
ಹಾಂ,
ಯೋಜನೆ ಜಾರಿ ಮಾಡಿದ್ರೆ ಬಂದಿದ್ದಾರೆ. ಎಂಟು ವರ್ಷ ನೀರು ಬಂದೈತಿ.
ಓಕೆ.
ಮುಗಿಸ್ಕೊಂಡ್ರೆ ಅದು ಆಮ್ಯಾಗ ಪೂರ್ತಿಯಾಗಿ.
ಅದೊಂದಿಟ್ಟು ಪ್ರಸ್ತಾಪ ಮಾಡೋದು.
ಮತ್ತು ಧಾರವಾಡ.